ಹಾಯ್ ಎಲ್ರಿಗೂ ನಮಸ್ಕಾರ, welcome back to Akshata Deshpande YouTube channel. So ಈ ವರ್ಷ ನಮ್ಮ ಹೊಸ ಮನೆಯಲ್ಲಿ ನಮ್ಮ ಫಸ್ಟ್ ವರಮಹಾಲಕ್ಷ್ಮಿ ಹಬ್ಬ. ಸೊ ಅದಕ್ಕೆ ನಮ್ಮ ಲಕ್ಷ್ಮಿನ ಸ್ವಲ್ಪ ವಿಜೃಂಭಣೆಯಿಂದ ತುಂಬ ಚೆನ್ನಾಗಿ ಅಲಂಕಾರ ಮಾಡಿಸಿ ಕೂರ್ಸೋಣ ಅಂತ ನಾವೆಲ್ಲ ಪ್ಲಾನ್ ಮಾಡಿದ್ವಿ. ಅದಕ್ಕೆ ಇವತ್ತು ನಮ್ಮ ಮನೆಯಲ್ಲಿ ಶಿವ ಈವೆಂಟ್ಸ್ ಅವರು ಡೆಕೋರೇಟ್ ಮಾಡ್ತಾ ಇದ್ದಾರೆ. ಇವಾಗ ಜಸ್ಟ್ ಸ್ಟಾರ್ಟ್ ಮಾಡಿದ್ದಾರೆ, ಅಂದರೆ ಒಂದು ಹಾಫ್ ಆನ್ ಅವರ್ ಆಯಿತು ಸ್ಟಾರ್ಟ್ ಮಾಡಿ. ಸೊ ಬ್ಯಾಕ್ ಡ್ರಾಪ್ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಫಸ್ಟ್ ವರಮಹಾಲಕ್ಷ್ಮಿ ಆ್ಯಂಡ್ ವರಮಹಾಲಕ್ಷ್ಮಿ ಹಬ್ಬ ಯಾವಾಗಲೂ ನಮ್ಮ ಹೆಣ್ಮಕ್ಳಿಗೆ ತುಂಬ ಸ್ಪೆಷಲ್ ಆಗಿರುತ್ತೆ. ಈ ಸಲ ಸ್ವಲ್ಪ ತುಂಬಾನೇ ಸ್ಪೆಷಲ್ ನಮಗೆಲ್ಲ ನಮ್ಮ ಮನೆಯಲ್ಲಿ ಈ ಹಬ್ಬ. ಬನ್ನಿ, ನಮ್ಮ ಮನೆಯ ಡೆಕೋರೇಷನ್ ಹೇಗಾಗತ್ತೆ, ಫೈನಲ್ ಔಟ್ಪುಟ್ ಹೇಗೆ ಬರುತ್ತೆ, ಎಷ್ಟು ಚೆನ್ನಾಗಿ ನಮ್ಮ ಮನೆಯ ಮುದ್ದುಲಕ್ಷ್ಮಿ ಕಾಣಿಸ್ತಾ ಇದ್ದಾರೆ ಅಂತ ಈ ವ್ಲಾಗಲ್ಲಿ ನೋಡಿ. So this vlog is all about Varamahalakshmi preparation.
So ಬೆಳಿಗ್ಗೆಯಿಂದ ಓಡಾಡ್ತಾನೆ ಇದ್ವಿ ಅದು ಇದು ಕೆಲಸ ಅಂತ. And finally two thirty three o'clock ಆಫ್ಟರ್ನೂನ್ಗೆ ನಮ್ಮ ಡೆಕೋರೇಟರ್ಸ್ ಬಂದರು. ನಾನು ಈ ಹಬ್ಬಕ್ಕೆ ಬ್ಯಾಕ್ಡ್ರಾಪ್ನ ರೆಡಿ ಮಾಡೋದಕ್ಕೆ ಶಿವ ಎಂಟರ್ಪ್ರೈಸಸ್ ಅವ್ರ ಹತ್ರ ಬುಕ್ ಮಾಡಿದ್ದೆ. ಆನ್ ಟೈಮಿಗೆ ಬಂದಿದ್ದರು. ಆ್ಯಂಡ್ ಇಲ್ಲಿ ನಮ್ಮ ಸೌಮ್ಯ ಅವಳ ಬ್ಲೌಸ್ನ ಆಲ್ಟ್ರೇಷನ್ ಮಾಡ್ಕೋತಾ ಇದ್ದಾಳೆ, because ಅವಳು ಹಾಕೋಬೇಕಾಗಿದ್ದು ಲೆಹೆಂಗಾ, ಬಟ್ ಅವಳಿಗೆ ಆನ್ ಟೈಮ್ ಅದು ಸಿಗಲಿಲ್ಲ ಅಂತ ಹೊಸ ಸ್ಯಾರಿ ತೊಗೊಂಡ್ಲು, ಅದರ ಬ್ಲೌಸ್ನ ಆಲ್ಟ್ರ್ ಮಾಡ್ತಾ ಇದ್ಲು. ಆ್ಯಂಡ್ ಇವರು ಶಿವ ಎಂಟರ್ಪ್ರೈಸಸ್ ಅವರು ಬ್ಯಾಂಗ್ಳೂರ್ ಬೇಸ್ಡ್ ಈವೆಂಟ್ ಕಂಪನಿಯವರು. ಸೊ ಮದುವೆ, ಎಂಗೇಜ್ಮೆಂಟು, ಸೀಮಂತ, ರಿಸೆಪ್ಷನ್ ಏನೇ ಇದ್ದರೂ ಮಾಡ್ತಾರೆ. ಇಲ್ಲಿ ನೋಡಿ, ಇವಳು ಇಲ್ಲಿ ತೀಟೆ ಸುಬ್ಬಿ ಹೆಂಗೆ ಆಡ್ತಿದ್ದಾಳೆ. ಆ್ಯಂಡ್ ಶಿವ ಎಂಟರ್ಪ್ರೈಸಸ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ, ನಾನು ಕಥೆಯೊಂದು ಶುರುವಾಗಿದೆ ಸೀರಿಯಲ್ ಮಾಡ್ತಾಯಿದ್ದೆ ಸ್ಟಾರ್ ಸುವರ್ಣ ಅಲ್ಲಿ. ಆಗ ನಮ್ಮ ಸೀರಿಯಲಲ್ಲಿ ನಡೀತಾ ಇದ್ದಿದ್ದ ಮದುವೆ, ಹಲ್ದಿ, ಏನೇ ಫಂಕ್ಷನ್, ಏನೇ ಇವೆಂಟ್ಸ್ ನಡೆದ್ರೂ ಇವರೇ ಬಂದು ಡೆಕೋರೇಷನ್ ಮಾಡ್ತಾಯಿದ್ರು. ತುಂಬ ಬ್ಯೂಟಿಫುಲ್ಲಾಗಿ ನಮ್ಮ ಬ್ಯಾಕ್ ಡ್ರಾಪ್ ರೆಡಿ ಆಗಿತ್ತು. ಲಕ್ಷ್ಮಿನ ಕೂರ್ಸಿದ್ಮೇಲೆ ಇನ್ನು ಹೆಂಗೆ ಕಾಣಬಾರ್ದು ಅಂತ ಇಮ್ಯಾಜಿನ್ ಮಾಡ್ತಾಯಿದ್ವಿ. ಆ್ಯಂಡ್ ನನ್ನ ಫ್ರೆಂಡ್ ಆದಂಥ ಅನು ಆ್ಯಂಡ್ ರೂಪಾ ಅವರು ಪ್ರೊಫೆಷ್ನಲ್ ಹೇರ್ ಡ್ರೆಸ್ಸರ್ಸು. ಸೊ ಅವರು ನಮಗೆ ಸ್ಯಾರಿ ಪ್ಲೀಟಿಂಗ್ ಮಾಡಿ ಸ್ಯಾರಿ ಡ್ರೇಪ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ರು. ಆ್ಯಂಡ್ ಇಲ್ಲಿ ನಮ್ಮ ಸೌಮ್ಯ ನಾಳೆಗೆ ಬೇಕಾದೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೋತಾ ಇದ್ಲು. ಆ್ಯಕ್ಚುಲಿ ಇವರಿಬ್ಬರು ಫಸ್ಟ್ ಟೈಮ್ ಅಂತೆ ಲಕ್ಷ್ಮಿಗೆ ಸ್ಯಾರಿ ಉಡಿಸ್ತಾ ಇರೋದು. ತುಂಬ ಕಷ್ಟ, ತುಂಬ ಅಂದರೆ ತುಂಬ ಕಷ್ಟ. ಆದ್ರೂ ಬಿಡಲಿಲ್ಲ. ಹನ್ನೊಂದು ಗಂಟೆ ಆದ್ರೂ ಕೂಡ ಇವರು ಇಷ್ಟು ಬ್ಯೂಟಿಫುಲ್ಲಾಗಿ ಅದನ್ನು ಡ್ರೇಪ್ ಮಾಡಿಕೊಟ್ಟೇನೆ ಹೋದರು. ಅವ್ರಿಗೆ ಆಚೆ ಹೋಗಬೇಕಿತ್ತು, ಆದ್ರೂ ಅವರು ಇಲ್ಲ ಅಕ್ಕ ನಾನು ಮಾಡಿಕೊಟ್ಟೆ ಹೋಗ್ತೀನಿ, ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾ ಇರೋದು, ನಾನು ಚೆನ್ನಾಗೇ ಮಾಡಿಕೊಟ್ಟು ಹೋಗ್ತೀನಿ, ನೀವು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳಿದ್ರು.
ಲಕ್ಷ್ಮಿಗೆ ಸೀರೆ ಉಡ್ಸೋದು ಇಷ್ಟೊಂದು ಕಷ್ಟ ಅಂತ ನನಗೆ ಸೀರಿಯಸ್ಲಿ ಗೊತ್ತಿರಲಿಲ್ಲ. ನಮ್ಮ ರೂಪ ಆಮೇಲೆ ಅನು ಅವ್ರು ಇರಲಿಲ್ಲ ಅಂದಿದ್ರೆ ನಿಜವಾಗ್ಲೂ ಸಾಧ್ಯ ಆಗ್ತಾ ಇರಲಿಲ್ಲ. ತುಂಬ ಬ್ಯೂಟಿಫುಲ್ಲಾಗಿ ಲಕ್ಷ್ಮಿನ ರೆಡಿ ಮಾಡಿದ್ದಾರೆ, ಲಕ್ಷ್ಮಿಗೆ ಸೀರೆ ಉಡ್ಸಿದ್ದಾರೆ. Thank you so much.
Thank you.
ಇಷ್ಟೊಂದು ಕಷ್ಟ ಅಂತ ಗೊತ್ತಿಲ್ಲ, ಪಾಪ ಅವ್ರಿಗೆಲ್ಲೋ ಹೋಗಬೇಕಿತ್ತು, ಆದ್ರೂ ತುಂಬ ಹೊತ್ತಿಂದ ಅವ್ರು ವೇಟ್ ಮಾಡಿಬಿಟ್ಟು ನಮಗೆ ಸೀರೆ ಉಡಿಸಿ ಚೆನ್ನಾಗಿ ಅಲಂಕಾರ ಮಾಡಿಕೊಟ್ಟಿದ್ದಾರೆ. ಅದನ್ನು ನಾನು ಇವತ್ತು ರಿವೀಲ್ ಮಾಡಲ್ಲ, ನಾನು ನಾಳೆ ಬೆಳಿಗ್ಗೆ ರಿವೀಲ್ ಮಾಡ್ತೀನಿ. ಬಟ್ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹೇಳ್ಕೊಳ್ಳೋದಕ್ಕೆ ಆಗಲ್ಲ. ಲೆವೆನ್ ಓ ಕ್ಲಾಕ್ ಆಗಿದೆ ನೈಟ್, ಆದ್ರೂ ನಾವಿನ್ನೂ <laughs> ಹಿಂಗೆ ಇದ್ದೀವಿ. But thank you so much, thank you very much.
Thank you.
Almost one o'clock ಆಗಿದೆ. ಫುಲ್ಲು ಊಷ್ಟಾಗ್ಬಿಟ್ಟಿರೋದು ನಾನಂತೂ. ಬೆಳಗ್ಗೆಯಿಂದ ಓಡಾಡ್ತಾ ಓಡಾಡ್ತಾ ಸುಸ್ತಾಗ್ಬಿಟ್ಟಿದ್ದೀನಿ. ನನ್ನ ಮುಖ ನೋಡಿದ್ರೇ ಗೊತ್ತಾಗುತ್ತೆ. ಪಾ ಬಟ್ ನಾಳೆಗೆ ತುಂಬ ಖುಷಿನೂ ಇದೆ ಹಬ್ಬ ಅಂತ. ಬಟ್ ನಿದ್ದೆ ಮಾಡಲೇಬೇಕು ಇವಾಗ. ಅಟ್ಲೀಸ್ಟ್ ಒಂದು ತ್ರೀ ಫೋರ್ ಅವರ್ಸ್ ಆದರೂ ನಿದ್ದೆ ಮಾಡಿ ಎದ್ದರೆ ತುಂಬ ಫ್ರೆಶ್ ಆಗಿರ್ತೀನಿ ಬೆಳಿಗ್ಗೆ. ಬೆಳಿಗ್ಗೆನೂ ಸ್ವಲ್ಪ ಬೇಗನೆ ಎದ್ದೇಳಬೇಕು. ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ, ಪ್ರಿಪೇರ್ ಆಗಿದೆ, ಎಲ್ಲ ಆಗಿದೆ, ಡೆಕೋರೇಷನ್ ಆಗಿದೆ, ಲಕ್ಷ್ಮಿನೂ ಆಲ್ರೆಡಿ ರೆಡಿ ಮಾಡ ಆಗಿದೆ. ಸೊ ನಮ್ಮ ಮನೆಯ ಲಕ್ಷ್ಮಿ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದ್ದಾರೆ. ಅದನ್ನು ನಾನು ನಿಮಗೆ ನಾಳೆ ರಿವೀಲ್ ಮಾಡ್ತೀನಿ. And this was the preparation. Pooja room, ಆಮೇಲೆ ಮನೆ ಸ್ವಲ್ಪ ಆ ಕಡೆ ಈ ಕಡೆ ಎಲ್ಲ ಸರ್ಸೋದು, ಇಡೋದು ಆ್ಯಂಡ್ ಕ್ಲೀನ್ ಮಾಡ್ಕೊಳ್ಳೋದು, ಇದೆಲ್ಲದನ್ನು ತುಂಬ ಕೆಲಸ ಆಯಿತು ಇವತ್ತು. ಲಿಟ್ರಲಿ ತುಂಬ ಅಂದರೆ ತುಂಬ ಕೆಲಸ ಆಯಿತು. ಇಲ್ಲಿ ಕಣ್ಣಿನ ಕಿತ್ತಿ ಆಚೆ ಬಂದುಬಿಡೋದೊಂದೇ ಬಾಕಿ. ಆಲ್ಮೋಸ್ಟ್ ಎಲ್ಲ ತಯಾರಾಗಿದೆ ಆ್ಯಂಡ್ ಎಕ್ಸೈಟೆಡ್ ಆಗಿದ್ದೀನಿ. ಬೆಳಿಗ್ಗೆ ಎದ್ದು ಬ್ಯೂಟಿಫುಲ್ಲಾಗಿ ನಾನು ರೆಡಿ ಆಗಬೇಕು. ಸೊ ಅದಕ್ಕೆ ಒಂದು ಸ್ವಲ್ಪನಾದರೂ ನನ್ನ ಫ್ರ ನನ್ನ ಫೇಸಲ್ಲಿ ಫ್ರೆಶ್ನೆಸ್ ಇರಬೇಕು. ಲೆಟ್ಸ್ ಇವಾಗ let's sleep. ತುಂಬ ಲೇಟಾಗೋಗಿದೆ, ಒಂದು ಗಂಟೆ ಆಗೋಗಿದೆ. ಮಲ್ಕೊತೀನಿ. Bye, good night. So ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ಪ್ರಿಪ್ರೇಷನ್ ವಾಸ್ this. ನಾಳೆ ಬೆಳಿಗ್ಗೆ ನಾನು ರೆಡಿ ಆದಮೇಲೆ ನಮ್ಮ ಮನೆಯ ಲಕ್ಷ್ಮಿನ ತೋರಿಸ್ತೀನಿ. Okay, hello, good morning. So ಎಲ್ಲ ಕೆಲಸ ಎಲ್ಲ ಮುಗೀತು, ಮನೆಯೂ ಎಲ್ಲ ಕ್ಲೀನ್ ಮಾಡಿದ್ವಿ. ಆ್ಯಂಡ್ ಇವಾಗ ನನ್ನ ಮೇಕಪ್ ಆರ್ಟಿಸ್ಟ್ ರಂಜು ಅವ್ರು ಬಂದಿದ್ದಾರೆ, ಅವ್ರ ಜೊತೆ ಸಿಂಚನಾನು ಬಂದಿದ್ದಾರೆ.
ಸಿಂಚನ.
ಸೊ ಸ್ಯಾರಿ ಡ್ರೇಪ್ ಮಾಡ್ಕೊತಾ ಇದ್ದೀವಿ, ಪ್ರೀ ಪ್ಲೀಟಿಂಗ್ ಮಾಡ್ಕೊತಾ ಇದ್ದೀವಿ ಆ್ಯಂಡ್ ಸೈಮಲ್ಟೇನಿಯಸ್ಲಿ ಹೇರ್ ಸ್ಟೈಲ್ ಮಾಡ್ಕೋತಾ ಇದ್ದೀವಿ. ಅಬ್ಬಾ, ವರಮಹಾಲಕ್ಷ್ಮಿ ವರಮಹಾಲಕ್ಷ್ಮಿ.
ಸಾಯಂಕಾಲ ಅಷ್ಟರಲ್ಲಿ ಮುಗಿಯುತ್ತೆ.
ಮತ್ತೆ ಚೆನ್ನಾಗಿ ರೆಡಿ ಮಾಡ್ತೀರಾ ಅಲ್ವಾ ರಂಜು ನನ್ನನ್ನು?
ಟೂ ಹಂಡ್ರೆಡ್ ಪರ್ಸೆಂಟ್ ಮಾಡೋಣ.
ನಂದು ಗದ್ವಾಲ್ ಸಿಲ್ಕ್ ಸ್ಯಾರಿ ಇದೆ.
ಅಕ್ಷತಾ ಮಾತಾಡೋಕ್ಕೆ ರೆಡಿ. ನಾನು ಹೇಳ್ತಾ ಇದ್ದೀನಿ, ಇಲ್ಲ Akshata just listen to me ಅಂತ. ಇಲ್ಲ, ನೀವು ನನ್ಗೆ ಸಿಕ್ಕಾಪಟ್ಟೆ ಮೋಸ ಮಾಡಿಬಿಟ್ರಿ, ಈ ಥರ ಅಂದಿದ್ರೆ ನನಗೆ ಕರೆಸ್ತಾನೆ ಇರಲಿಲ್ಲ. ನಾನು ಯಾಕಪ್ಪ ಈ ಥರ ಎಲ್ಲ ಆಗೋಯ್ತು, ಅಟ್ಲೀಸ್ಟ್ ಒಂದು ಫೋನ್ ಮಾಡಿದ್ರೆ ಬರ್ತಿದ್ದೆ ನಾನು ಅಂತಂದೆ. ನೀವು ಅಲ್ಲೇ ಹೊಟ್ಟೋಗ್ಬಿಟ್ಟಿದ್ರಿ ಹಂಗೆ ಹಿಂಗೆ ಅಂದ್ರ. ಸರಿ ಇವತ್ತಂತೂ ಅವ್ರನ್ನ ಕೂರ್ಸ್ಕೊಂಡ್ಬಿಟ್ಟಿದ್ದೆ, ಇಲ್ಲ ನಿಮ್ಗೆ ಹೆಂಗೆ ಬೇಕು ಹೇಳಿ ಪರವಾಗಿಲ್ಲ ಹಂಗೆ ಮಾಡ್ಕೊಡ್ತೀನಿ ಅಂತ. ಫೈನಲಿ ಖುಷಿ ಆಯ್ತಲ್ಲ.
ಅಲ್ಲ, ಗೊತ್ತಾಗ್ತದೆ ಇವತ್ತಂತೂ ಖುಷಿಯಾಗಿದ್ದಾಳೆ.
ಸೌಮ್ಯ, ಸೌಮ್ಯಾಗೆ ಇವತ್ತು ಫುಲ್ಲು ಕಂಟ್ರೋಲೇ ಸಿಗ್ತಾ ಇಲ್ಲ ಬಾಡಿ. ನಾನು ನೋಡ್ತಾ ಇದ್ದೀನಿ ಅಲ್ಲಿ ಫುಲ್ ಬಟರ್ಫ್ಲೈ ಹಾರಾಡ್ತಾ ಇತ್ತಲ್ಲಿ. ಬಟ್ ಚೆನ್ನಾಗಿ ಕಾಣಿಸ್ತಾ ಇವತ್ತು ತುಂಬ. ನನಗೆ ಹೇಳ್ದೆ, ನಾನೇ ಹೇಳ್ದೆ, ತುಂಬ ನೀಟಾಗಿ ಎಲಿಗೆಂಟಾಗಿ ಕಾಣಿಸ್ತಾ Sari, everything it's perfect, everything it's on point.
ಕಾಂಬಿನೇಷನ್ ಚೆನ್ನಾಗಿದೆ. ದೃಷ್ಟಿ ದೃಷ್ಟಿ ಇಟ್ಕೊಳ್ಳೆ.
ಸಾರಿ ಸಾರಿ ಗೊತ್ತಾ?
ಪಾಪ ಅವ್ರು ಏನು ಗೊತ್ತಾ, ಏನು ಹೇಳ್ತಾ ಇದ್ರು, ಯಾವಾಗಲೂ ನನಗೆ ಸೆಟ್ ಆಗಲ್ಲ ಕರೆಕ್ಟಾಗಿ ಅಂತ ಫೀಲ್ ಮಾಡ್ಕೊಂತ ಇದ್ರು.
ಹೌದು, ಆಕ್ಚುಲಿ ಏನು ಅಂದ್ರೆ ನಮ್ಮ ಗೃಹ ಪ್ರವೇಶಕ್ಕೂ ಮೇಕಪ್ ಮಾಡಿದ್ದು ಇವರೇ. ಅವತ್ತು ಸ್ವಲ್ಪ ಪಾಪ ಗಡಿ ಬಿಡಿಲಿ ಇದ್ರು ಅಂತ ಹೇಳ್ಬಿಟ್ಟು
ಫಸ್ಟ್ ಹೋಗ್ಲೇಬಿಟ್ಟು ಈ ಥರ
ನಮ್ ಸೌಮ್ಯಾಗ ಅಷ್ಟೊಂದು ಕರೆಕ್ಟಾಗಿ ಮೇಕಪ್ ಮಾಡಿರ್ಲಿಲ್ಲ.
ನೋಡಿ, ಸೌಮ್ಯನ ಡಾಲ್ ತರ ರೆಡಿ ಮಾಡಿದ್ದೀನಿ, ಒಳ್ಳೆ ಡಾಲ್ ಡಾಲ್.
ಬಟ್ ಅವತ್ತು ನನ್ನ ರಂಜು ಮಧ್ಯ ಒಂದು ಯುದ್ಧ
ಇನ್ನೂ ಲಿಪ್ಸ್ಟಿಕ್ ಪೆಂಡಿಂಗ್ ಇದೆಯೇ?
ಹಾ, ಲಿಪ್ಸ್ಟಿಕ್
ಯುದ್ಧ ನಡೆದಿತ್ತು. ಆ ಯುದ್ಧನ ಇವತ್ತು ಇವರು
ಇವ್ರದ್ದು ಫುಲ್ಫಿಲ್ ಮಾಡಿದ್ದೀನಿ. ನಾನು ಹೇಳಿದ್ದೆ ಅವತ್ತು ಮೆಸೇಜ್ ಮಾಡಿ, Message ಮಾಡಿ ಕಾಲ್ ಮಾಡಿ ಹೇಳಿದ್ದೆ ಅಕ್ಷತಾ, ಪ್ರಾಮಿಸ್ ಮಾಡಿದ್ದೆ ಮಾಡ್ಕೊಡ್ತೀನಿ ಅಕ್ಷತಾ, I promise you ಅಂತ.
War ends today.
ಸೊ ಖುಷಿ ಆಯಿತು.
thank you thank you Soumya. ಇವತ್ತು ಹ್ಯಾಪಿನಾ?
Full full happy.
ಆ ಕೂದಲು ಬೇರೆ ಹಿಂಗೆ ಬರ್ತಿದೆ ಆಯ್ತಾ ಸೌಮ್ಯ ಅವರಿಗೆ, ಅವ್ರು ಹಿಂಗೆ ಹಿಂಗೆ ಅನ್ಕೊಂಡ್ರ ಮುಟ್ಟಬಾರ್ದು ಅಂತ ಅಂದೆ, ಅವ್ರು ಜಸ್ಟ್ ಹಿಂಗೆ ಅನ್ಕೊಂತೀನಿ ಅಂದ್ರೆ
ಮೇಕಪ್ ಹೋದ್ರು ಆಮೇಲೆ.
ನಾನು ಹೇಳ್ದೆ ಮೇಕಪ್ ಹೋದ್ರೆ ಆಯ್ತು ನಿಮ್ಮ ಕತೆ ಇವತ್ತಂತ. ತಪ್ಪ
ನೋಡಿ, ರೆಡಿ ಆಗ್ತಾನೇ ಇದೀವಿ ಆಗ್ತಾನೇ ಇದೀವಿ ಆಗ್ತಾನೇ ಇದೀವಿ.
ಆಯ್ತು, ಫೈನಲ್ ಆಯ್ತು.
ಫೈನಲಿ ಆಯಿತು. ಆ್ಯಂಡ್ ರಂಜು ಅವರು ತುಂಬ ಬ್ಯೂಟಿಫುಲ್ ಆಗಿರೋ ಲುಕ್ ಕೊಟ್ಟಿದ್ದಾರೆ ನನಗೆ. ನಾನು ಹೇಳಿದ್ದೆ ಅವ್ರಿಗೆ, ವರಮಹಾಲಕ್ಷ್ಮಿಗೆ ನನಗೆ ಥೇಟ್ ಲಕ್ಷ್ಮಿ ಥರಾನೇ ರೆಡಿ ಮಾಡಿಕೊಡಿ, ಹಾಗೆ ಗ್ರ್ಯಾಂಡಾಗಿ ಅನ್ನಿಸ್ಬೇಕು, ಹಾಗೆ ಫುಲ್ ಟ್ರೆಡಿಷ್ನಲ್ ಅನ್ನಿಸ್ಬೇಕು ಅಂತ ಹೇಳಿದ್ದೆ. ಹೇರ್ ಸ್ಟೈಲಿಂದ ಹಿಡಿದು ಈ ಸ್ಯಾರಿನೂ ಅಷ್ಟೇ ಕಾಂಪ್ಲಿಮೆಂಟ್ ಮಾಡ್ತಾ ಇದೆ, ಜುವೆಲ್ಸು ಅಷ್ಟೇ ಕಾಂಪ್ಲಿಮೆಂಟ್ ಮಾಡ್ತಾ ಇದೆ. Hair and sari draping, makeup very beautiful. ನಮ್ಮ ಲಕ್ ಇವತ್ತೇನು ಅಂದರೆ ಮುಹೂರ್ತ ಸ್ವಲ್ಪ ನಮಗೆ ಲೇಟಾಗಿ ಸಿಕ್ತು. ಅಂದರೆ ನಮ್ಮ ಪುರೋಹಿತರು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಮಗೆ ಇದೊಂದು ಚಾನ್ಸ್ ಚಾನ್ಸ್ ಸಿಕ್ತು ಅನ್ ಅನ್ಬೋದು. ಯಾಕಂದರೆ ರೆಡಿ ಆಗೋದಕ್ಕೆ, ಇಲ್ಲಾಂದರೆ ಇಷ್ಟೊಂದು ಟೈಮ್ ಸೀರಿಯಸ್ಲಿ ಸಿಗ್ತಾ ಇರಲಿಲ್ಲ, ಇಷ್ಟು ಒಳ್ಳೆ ಔಟ್ಪುಟ್ ಬರ್ತಾ ಇರಲಿಲ್ಲ. ಸೊ ಯಾರಾದರೂ ನೆಕ್ಸ್ಟು ಮದುವೆ ಮಾಡ್ಕೊಳ್ತಾ ಇದ್ರೆ, ಎಂಗೇಜ್ಮೆಂಟ್ ಮಾಡ್ಕೊಳ್ತಾ ಇದ್ರೆ, ಅಥವಾ ಏನೇ ಫಂಕ್ಷನ್ ಮಾಡ್ಕೊತಾ ಇದ್ರೆ ಸ್ವಲ್ಪ ಲೇಟ್ ಮುಹೂರ್ತನ ಇಟ್ಕೊಳ್ಳಿ. ಅಂದರೆ ನೀವು <laughs> ಚೆನ್ನಾಗಿ ಪೇಷನ್ಸಿಂದ ಮೇಕಪ್ ಆರ್ಟಿಸ್ಟ್ಗಳಿಗೂ ನೀವು ಟೈಮ್ ಕೊಟ್ಬಿಟ್ಟು ಚೆನ್ನಾಗಿ ರೆಡಿ ಆಗ್ಬೋದು. ಅವ್ರಿಗೆ ಟೈಮ್ ಕೊಟ್ಟರೆ ನಿಮ್ಮನ್ನು ಐಶ್ವರ್ಯ ರಾಯ್, ದೀಪಿಕಾ ಪಡ್ಕೊಂಡು ಎಲ್ಲ ಮಾಡಿಬಿಡ್ತಾರಲ್ವಾ ರಂಜು?
ಓ ಪರ್ಫೆಕ್ಟ್.
ಹಾಂ, ಸ್ವಲ್ಪ ಟೈಮ್ ಸಿಕ್ಕರೆ ಸಾಕು ನಿಮಗೆ.
Oh
But Ranju seriously very nice, ಚೆನ್ನಾಗಿ ಮಾಡಿದ್ದಾರೆ. ಬೆಂಗಳೂರಲ್ಲೇ ಇರೋದು ರಂಜು ಅವರು. ಯಾರ್ಯಾರಿಗೆ ಬೇಕು ಅವರೆಲ್ಲ ಬುಕ್ ಮಾಡ್ಕೊಂಬಿಡಿ. ಬಟ್ ನನಗೋಸ್ಕರ ಟೈಮ್ ಮಾಡ್ಕೊಂಡು ಹಬ್ಬ ಇದ್ರೂ ಬಂದಿದ್ದಾರೆ. I am really grateful and I am really thankful. ಈ ಫುಲ್ ವರಮಹಾಲಕ್ಷ್ಮಿ, ನಮ್ಮ ಮನೆ ವರಮಹಾಲಕ್ಷ್ಮಿ ನೀವು ವ್ಲಾಗ್ ನೋಡಿದ್ರೆ ಎಲ್ಲರೂ ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ.
ತುಂಬಾ ಚೆನ್ನಾಗಿದೆ ಮೇಕಪ್,
thank you.
ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು.
ಫೈನಲಿ
ಎಸ್.
ಆ್ಯಕ್ಚುಲಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ. I am satisfied.
Thank you.
Jewellery, sari.
Everything everything is on point.
ಇದೊಂದ್ಸಲ ಲಾಕ್ ಮಾಡ್ಕೊಳ್ಳಿ.
ನಾನಾ ನಾನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ.
Think ಇದನ್ನೆಲ್ಲ ಹಾಕಬೇಕಾ?
ಅಯ್ಯೋ, ಶ್ರೀವಿದ್ಯಾ ನೋಡಿ, ಶ್ರೀವಿದ್ಯಾ ನೋಡಿ, ಶ್ರೀವಿದ್ಯಾ.
ವಾವ್. ಈಗ ಫೈನಲಿ ನಮ್ಮ ಲಕ್ಷ್ಮಿನ ರಿವೀಲ್ ಮಾಡೋ ಟೈಮ್. ಠಡಾನ್! ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದ್ರು ಅಂದರೆ. ಆಮೇಲೆ ಹಾಗೆ ಪುಟ್ಟದಾಗಿ ಒಂದು ರಂಗೋಲಿನ ಹಾಕಿದ್ಲು ನಮ್ಮ ಸೌಮ್ಯ. ಡೆಕೋರೇಷನ್ಗೆ ಬಂದರೆ ಇಲ್ಲಿ welcome ಲೇಡಿನ ಇಟ್ಟಿದ್ವಿ. ಹಿಂದೆ ಗದೆ ಇತ್ತು, ಅರ್ಶಿನ, ಕುಂಕುಮ, ಹಣ್ಣು, ಆಮೇಲೆ ಬ್ಲೌಸ್ ಪೀಸು, ಮತ್ತು ಆರತಿ ತಟ್ಟೆ, ದುಡ್ಡು, ಹೂವು. ನಮ್ಮ ಮುದ್ದು ಲಕ್ಷ್ಮಿ, ಲಕ್ಷ್ಮಿಗೆ ಎರಡು ಆನೆಗಳು ಬಾಡಿಗಾರ್ಡ್ ಥರ. ಎಷ್ಟು ಬ್ಯೂಟಿಫುಲ್ಲಾಗಿ, ನನಗೆ ಎರಡು ಕಣ್ಣೇ ಸಾಲ್ತಾ ಇರಲಿಲ್ಲ ನೋಡೋದಕ್ಕೆ. ಅಬ್ಬಾ, ಆ ಬ್ಯಾಕ್ ಡ್ರಾಪು, ಆ ಮುಖವಾಡ, ಆ ದೀಪಗಳು, ಆ ಆನೆಗಳು, ಆ ಹೂವು ಹಣ್ಣು ಎಷ್ಟು ಕಾಂಪ್ಲಿಮೆಂಟ್ ಮಾಡ್ತಾಯಿತ್ತು. ಸೊ ಫೈನಲಿ ನಮ್ಮ ಪುರೋಹಿತರು ಬರ್ತಾರೆ, ನಾವು ಪೂಜೆ ಸ್ಟಾರ್ಟ್ ಮಾಡ್ತೀವಿ. ಮುಂದೆ ಏನಾಯಿತು ಅಂತ ನೀವು ನೋಡಬೇಕು ಅನ್ನೋ ಉತ್ಸಾಹದಲ್ಲಿದ್ದರೆ ಪಾರ್ಟ್ ಟು ವೀಡಿಯೋನ ನನ್ನ ಸದ್ಯದಲ್ಲೇ ಅಪ್ಲೋಡ್ ಮಾಡ್ತೀನಿ. ಪಾರ್ಟ್ ಟುಗೋಸ್ಕರ ಕಾಯಿರಿ.
ಮುಹೂರ್ತೋಸ್ತಿರಗೃಹಂತೋ ಮುಹೂರ್ತೋಸ್ತೋ ಪ್ರತಿಷ್ಠಿತಮಸ್ತೋ ದೇವೀಂ ವಾಯೋಜನಯಂತ ದೇವಾಃ ತಾಂ ವಿಶ್ವರೂಪಾಃ ಪಶವೋ ವದಂತೆ. ತಾಂ.